Hi friends, welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಜಾಕ್ ಫ್ರೂಟ್ ಚಿಪ್ಸ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಹಳಸಿನ ಹಣ್ಣಿನ ಎಳೆಗಳು ಅಂತ ಕರೀತಾರೆ. ಅಂದರೆ ಹಳಸಿನ ದೋಳೆನ ಬಿಡಿಸ್ಕೊಂಡಿದ್ದಾದಮೇಲೆ ಉಳ್ಕೊಳ್ಳೋಂಥ ಎಳೆಗಳಿಂದ ನಾವು ಚಿಪ್ಸ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಎಲ್ಲರೂ ಹಳಸಿನ ಹಣ್ಣು ತಿಂದು ಮತ್ತು ಇದನ್ನೆಲ್ಲ ವೇಸ್ಟ್ ಅಂತ ಎಸ್ಬಿಡ್ತಾರೆ. ಬಟ್ ಇದನ್ನು ಯೂಸ್ ಮಾಡಿಕೊಂಡು ಮನೇಲಿ ಮಕ್ಕಳಿಗೆ ಚಿಪ್ಸ್ಗಳನ್ನ ಮಾಡಿಕೊಡ್ಬೋದು. ತೋಳೆ ಎಲ್ಲ ತಿಂದಾದಮೇಲೆ ಈ ಥರ ಕೆಳಗಡೆ ಉಳ್ಕೊಳ್ಳೋಂಥ ಸಣ್ಣ ಸಣ್ಣ ಎಳೆಗಳನ್ನ ಬಿಡಿಸಿ ಇಟ್ಕೊಳ್ಳಿ. ಈ ಥರ ತುಂಬ ಸಣ್ಣಕ್ಕೇನು ಬಿಡಿಸ್ಕೊಬೇಡಿ, ಸ್ವಲ್ಪ ದಪ್ಪಕ್ಕೇನೆ ಇರಲಿ. ಮತ್ತು ಎಣ್ಣೆನ ಬಾಣಲೆಗೆ ಕಾಯಕ್ಕೆ ಇಟ್ಕೊಂಡು ಅದು ಕಾಯ್ದ ನಂತರ ನೋಡಿ ಇಷ್ಟು ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಹಾಕಿದ ತಕ್ಷಣ ನೀಟಾಗಿ ರೋಸ್ಟ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಎಣ್ಣೆ ಕಾಯಿಸಿ ಎಲ್ಲ ಎಳೆಗಳನ್ನ ಈ ರೀತಿ ಎಣ್ಣೆಗೆ ಬಿಡಬೇಕು. ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಚೆನ್ನಾಗಿ ಬೇಯಬೇಕದು. ಸೌಂಡ್ ಬರಬೇಕು ಕುರುಮ್ ಕುರುಮ್ ಅಂತ ಆ ರೀತಿ. ಅಲ್ಲಿವರೆಗೂ ನೀವು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ತಗೊಳುತ್ತೆ, ನಿಧಾನಕ್ಕೆ ಬೇಯಿಸಿ. ಜಾಸ್ತಿ ಫ್ಲೇಮ್ನ ಹೈ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಬೇಗ ಹಾಳಾಗ್ಬಿಡುತ್ತೆ, ಆಮೇಲೆ ಎಲ್ಲ ಕರ್ದೋಗ್ಬಿಡುತ್ತೆ. ಅದಕ್ಕೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಅದನ್ನು ರೋಸ್ಟ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಹಣ್ಣಲ್ಲಿರೋವಂಥ ಎಳೆನ ನಾನು ತೊಗೊಂಡಿದ್ದೀನಿ. ನೀವು ಸ್ವಲ್ಪ ಕಾಯಲ್ಲಿರೋವಂಥದ್ದನ್ನ ತೊಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಣ್ಣಲ್ಲಾದರೆ ಸ್ವಲ್ಪ ಸ್ವೀಟ್ ಇರುತ್ತೆ, ಅದಕ್ಕೆ ನಾನು ಸ್ವೀಟು ಖಾರ ಎರಡೂ ಮಾಡ್ತಾಯಿದ್ದೀನಿ ಇವತ್ತು ಚಿಪ್ಸ್ನ. ಅದಕ್ಕೆ ಈ ರೀತಿ ಸ್ವಲ್ಪ ಹಣ್ಣಾಗಿರೋವಂಥದ್ದನ್ನು ತಗೋತಾ ಇದ್ದೀನಿ. ನೋಡಿ ಇವಾಗ ಈ ಥರ ಗೋಲ್ಡನ್ ಬ್ರೌನ್ ಬಂದಿದೆ. ಈ ರೀತಿ ಆದ ತಕ್ಷಣ ನೀವು ಅದನ್ನು ತೆಗೆದುಬಿಡಿ ಎಣ್ಣೆಯಿಂದ ನೀಟಾಗಿ ಎಲ್ಲನೂ. ತುಂಬಾ ಅಂದರೆ ತುಂಬಾ ಈಸಿ, ಏನು ಅವಶ್ಯಕತೆಯೇ ಇಲ್ಲ, ಜಾಸ್ತಿ ಏನೋ ಇಂಗ್ರೀಡಿಯೆಂಟ್ಸ್ ಅವಶ್ಯಕತೆ ಇಲ್ಲ, ಏನಿಲ್ಲ. ಮನೆಯಲ್ಲಿ ಸಿಂಪಲಾಗಿ ಐದೇ ನಿಮಿಷಕ್ಕೆ ಮಕ್ಕಳಿಗೆ ಮಾಡಿಕೊಡ್ಬೋದು. ಹೆಲ್ದಿ ಕೂಡ ಹೌದು ಅಲ್ವಾ. ಮತ್ತು ಹೊರಗಡೆ ಎಲ್ಲ ತಂದು ಚಿಪ್ಸ್ನ ತಿನ್ನಿಸೋ ಬದಲು ಮನೆಯಲ್ಲೇ ಈ ರೀತಿ ಹಳಸಿನ ತೋಳೆಗಳಿಂದ ಎಳೆಗಳಿಂದ ನೀವು ಈ ಥರ ಚಿಪ್ಸ್ನ ಮಾಡಿಕೊಡ್ಬೋದು. ಇವಾಗೇನು ಎಲ್ಲ ಸೀಸನ್ ಇರೋದ್ರಿಂದ ಎಲ್ಲರ ಮನೇಲೂ ಹಳಸಿನ ಹಣ್ಣು ಇರು ಇದ್ದೇ ಇರುತ್ತೆ ಅಲ್ವಾ. ಮಕ್ಕಳಿಗೆ ಬೆಳಗ್ಗೆ ಎಲ್ಲ ನೀವು ಫ್ರೂಟ್ಸ್ನ ಕೊಟ್ಟರೆ ಸಂಜೆ ಟೈಮ್ ಸ್ನ್ಯಾಕ್ಸ್ಗಿಂತ ಈ ರೀತಿ ಮಾಡಿಕೊಟ್ರೆ ಹೆಲ್ದಿಯಾಗಿ ತಿಂತಾರೆ. ನೋಡಿ ಈ ರೀತಿ ಗೋಲ್ಡನ್ ಬ್ರೌನ್ ಬಂದ ತಕ್ಷಣ ಎಲ್ಲನೂ ನೀಟಾಗಿ ರೋಸ್ಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳಿ. ನೀಟಾಗಿ ಎಣ್ಣೆ ಎಲ್ಲ ಸೋರೋವರೆಗೂ ವೆಯ್ಟ್ ಮಾಡಿ ಸ್ವಲ್ಪ ಆರಬೇಕು. ಆರಿದ ತಕ್ಷಣ ಅದು ನೀಟಾಗಿ ಕುರುಮ್ ಕುರುಮ್ ಆ ಥರ ಸೌಂಡ್ ಬರೋ ಥರ ಆಗುತ್ತೆ, ಎಲ್ಲ ರಫ್ ಆಗುತ್ತೆ. ಅಲ್ಲಿವರೆಗೂ ಆರಕ್ಕೆ ಬಿಡಿ. ಬಿಸಿ ಎಲ್ಲ ಆರಿದ್ಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಮತ್ತು ಸ್ವೀಟ್ಗೆ ಸಪ್ರೇಟ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಸಪ್ರೇಟ್ ಎತ್ತಿಟ್ಕೊಂಡು ಒಂದು ಚಿಕ್ಕ ಪ್ಲೇಟ್ಗೆ ಚಿಲ್ಲಿ ಪೌಡರ್ ಮತ್ತು ಸಾಲ್ಟನ್ನ ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಇಲ್ಲಾಂದರೆ ಪೆಪ್ಪರ್ ಪೌಡ್ರನ್ನು ಮಿಕ್ಸ್ ಮಾಡಿಕೊಂಡ್ರೂ ಆಗುತ್ತೆ. ನಾನು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಸಾಲ್ಟು ಚಿಲ್ಲಿ ಪೌಡರ್ ಎರಡನ್ನೂ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಒಂದು ಇದು ಸ್ವೀ ಖಾರಕ್ಕೆ, ಖಾರ ಚಿಪ್ಸ್ಗೆ ಇದು. ನೆಕ್ಸ್ಟು ನಾನು ಸಕ್ಕರೆ ಪೌಡರ್ನ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಈ ರೀತಿ. ಸಕ್ಕರೆ ಪೌಡ್ರ್ ಇದ್ದರೆ ಸಕ್ಕರೆ ಪೌಡ್ರನ್ನ ಯೂಸ್ ಮಾಡಿ, ಇಲ್ಲಾಂದರೆ ಸಕ್ಕರೆನ ಮಿಕ್ಸಿಗೆ ಹಾಕಿದ್ರೆ ಅದು ನೀಟಾಗಿ ಈ ಥರ ಪೌಡ್ರ್ ಆಗುತ್ತೆ. ಸಪ್ರೇಟ್ ಸಪ್ರೇಟ್ ಇಟ್ಕೊಂಡು ಅದನ್ನು ನೋಡಿ ಇವಾಗ ನಾನು ಸ್ವಲ್ಪ ಸಪ್ರೇಟಾಗಿ ಇಟ್ಕೊಂಡು ಇದನ್ನು ಸ್ವಲ್ಪ ಸಕ್ಕರೆ ಪೌಡರ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿ ಆರಿದ ಮೇಲೇ ಹಾಕ್ಕೊಳ್ಳಿ. ಬಿಸಿ ಇದ್ದರೆ ಸಕ್ಕರೆ ಪೌಡ್ರೆಲ್ಲ ಕರಗ್ಬಿಡುತ್ತೆ, ಮೇಲೇ ಇದ್ರೇ ಚೆನ್ನಾಗಿರುತ್ತೆ. ಅದಕ್ಕೆ ನೋಡಿ, ಈಗ ಸಪ್ರೇಟ್ ಮಾಡ್ಕೊಂಡಿರೋಂಥ ಸ್ವಲ್ಪ ನಾನು ಎಳೆಗಳಿಗೆ ಚಿಪ್ಸ್ಗಳಿಗೆ ಸಕ್ಕರೆ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಈ ಥರ ಸ್ಪ್ರಿಂಕಲ್ ಮಾಡ್ಕೊಳ್ಳಿ. ಮಾಡಿಕೊಂಡು ನೀಟಾಗಿ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವೀಟ್ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಚಿಪ್ಸು ಆಲ್ರೆಡಿ ಸ್ವಲ್ಪ ಸ್ವೀಟ್ ಇರುತ್ತೆ, ಹಣ್ಣು ಎಳೆಗಳು ತೊಗೊಂಡಿರೋದ್ರಿಂದ ಸ್ವಲ್ಪ ಸ್ವೀಟ್ ಇರುತ್ತೆ. ಹಂಗೇ ತಿಂತೀನಿ ಅಂದರೆ ಹಂಗೇ ತಿನ್ಬೋದು, ಮಕ್ಳಿಗೆ ಬೇಕಾದರೆ ಹಾಗೇ ಕೊಡ್ಬೋದು. ಇಲ್ಲ ನಂಗೆ ಇನ್ನೂ ಸ್ವಲ್ಪ ಸ್ವೀಟ್ ಬೇಕು ಅಂದರೆ ಈ ರೀತಿ ಸಕ್ಕರೆ ಸಕ್ಕರೆ ಪೌಡ್ರನ್ನ ಮಿಕ್ಸ್ ಮಾಡಿ ನೋಡಿ. ಈ ರೀತಿ ಕೈಯಲ್ಲೇ ಮಿಕ್ಸ್ ಮಾಡಿದ್ರೆ ಸ್ವೀಟ್ ಚಿಪ್ಸ್ ರೆಡಿ ಆಗುತ್ತೆ. ಇವಾಗ ನೆಕ್ಸ್ಟು ನಾನು ಇನ್ನೊಂದು ಸ್ವಲ್ಪ ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ಖಾರ ಚಿಪ್ಸ್ನ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಇದನ್ನು ನೀಟಾಗಿ ಚೆನ್ನಾಗಿ ಆರಿರಬೇಕು. ಚಿಪ್ಸ್ ಎಲ್ಲ ನೀಟಾಗಿ ಆರಿದರೆ ಈ ರೀತಿ ಮಿಕ್ಸ್ ಮಾಡಿರೋಂಥ ಚಿಲ್ಲಿ ಮತ್ತು ಸಾಲ್ಟನ್ನ ಇವಾಗ ಅದ್ರ ಮೇಲೆ ಸ್ಪ್ರಿಂಕಲ್ ಮಾಡ್ತಾಯಿದ್ದೀನಿ. ಈ ರೀತಿ ಹಾಕ್ಕೊಂಡು ಎಷ್ಟು ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕೈಲೇ ಈ ಥರ ಮಿಕ್ಸ್ ಮಾಡಿದ್ರೆ ನೀಟಾಗಿ ಎಲ್ಲದಕ್ಕೂ ಸೆಟ್ ಆಗುತ್ತೆ. ಅದು ಸೆಟ್ ಆದರೆ ಸೂಪರಾಗಿರೋವಂಥ ಹೆಲ್ದಿ ಅಂತ ಸ್ನ್ಯಾಕ್ಸ್ ರೆಡಿಯಾಗುತ್ತೆ. ಜಾಕ್ ಫ್ರೂಟ್ ಸ್ನ್ಯಾಕ್ಸ್ ಮಕ್ಕಳಿಗೆ ಚಿಪ್ಸ್ ರೀತಿ ಮನೆಯಲ್ಲಿ ಮಾಡಿಕೊಡ್ಬೋದು. ಮನೇಲಿ ಮಕ್ಕಳಿಗೆ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ, ಸೂಪರಾಗಿರುತ್ತೆ. ದೊಡ್ಡವರು ತಿನ್ಬೋದು, ಬಟ್ ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಮಾಡಿ ಇಟ್ಕೊಂಡು ಬೇಕಾದರೆ ತುಂಬ ದಿನ, ಒಂದು ವೀಕ್ ಟೂ ವೀಕ್ಸ್ ಎಲ್ಲ ತಿನ್ಬೋದು. ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.